Hello friends, welcome back to South Indian Kitchen. ನಾನಿವಾಗ ದಿಢೀರ್ ಮಾವಿನಕಾಯಿ ಉಪ್ಪಿನಕಾಯಿ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಬೇಕಾಗೋ ಸಾಮಗ್ರಿಗಳಿಲ್ಲಿದೆ ನೋಡಿ ಫ್ರೆಂಡ್ಸ್. ಇವಾಗ ಮಾವಿನಕಾಯಿ ಸೀಸನ್ ಆಗಿರೋದ್ರಿಂದ ದಿಢೀರ್ ಮಾವಿನಕಾಯಿ ಉಪ್ಪಿನಕಾಯಿ ತುಂಬ ಚೆನ್ನಾಗಿರುತ್ತೆ. ನಾನಂತೂ ತುಂಬ ಇಷ್ಟಪಟ್ಟು ತಿಂತೀನಿ, ಅದಕ್ಕೋಸ್ಕರ ನಾನು ಆವಾಗವಾಗ ಮಾಡ್ತಾನೆ ಇರ್ತೀನಿ. ಅದಕ್ಕೋಸ್ಕರ ಇವಾಗನೂ ಮತ್ತೆ ಟ್ರೈ ಮಾಡೋಣ ಅಂತ ಇವತ್ತು ಮಾಡ್ತಿದ್ದೀನಿ. ಬೇಕಾಗೋ ಸಾಮಗ್ರಿಗಳು ಮಾವಿನಕಾಯಿ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕಲ್ಲುಪ್ಪು, ಇಂಗು, ಸಾಸಿವೆ, ಅರಿಶಿನ ಪುಡಿ, ಮೆಂತೆ, ಜೀರಿಗೆ. ಫ್ರೆಂಡ್ಸ್, ಇವಾಗ ಕಲ್ಲುಪ್ಪು, ಸಾಸಿವೆ, ಮೆಂತೆ, ಜೀರಿಗೆನ ಹುರ್ಕೋಬೇಕಾಗುತ್ತೆ. ಮಾಡೋ ವಿಧಾನ ಹೇಳ್ಕೊಡ್ತೀನಿ ನೋಡಿ ಫ್ರೆಂಡ್ಸ್. ಉಪ್ಪು, ಮೆಂತೆ, ಸಾಸಿವೆ, ಜೀರಿಗೆ ಎಲ್ಲ ಹುರ್ಕೊಂಡಿರೋದು. ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಮಾತ್ರ ಹಸಿ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನೆಲ್ಲ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೋಬೇಕು ನೋಡಿ ಫ್ರೆಂಡ್ಸ್. ಇವಾಗ ಒಂದು ಚಿಕ್ಕದು ಪಾತ್ರೆ ಇಟ್ಕೊಂಡು ಅದರಲ್ಲಿ ನಾನು ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ, ಬಿಸಿ ಆಗಿದೆ. ಸ್ವಲ್ಪ ಸಾಸಿವೆ, ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ. ಕರ್ಬೇವಿನ ಸೊಪ್ಪು ಆದಮೇಲೆ ಬೆಳ್ಳುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಸಿಪ್ಪೆ ಬಿಡಿಸಿ ಕಟ್ ಮಾಡಿರೋದು, ಅದಕ್ಕೆ ಮಾತ್ರ ಹಾಗೆ ಹಾಕಿದ್ದೀನಿ ಮಿಕ್ಸಿಗೆ. ಆಮೇಲೆ ಅರಿಶಿನ ಪುಡಿ, ಇಂಗು, ಆಮೇಲೆ ನಾನು ತೋರಿಸಿರೋದು ಫಸ್ಟ್ ತೋರಿಸಿದ್ನಲ್ಲ ಅದು ಇಂಗ್ರೀಡಿಯೆಂಟ್ಸ್ ಎಲ್ಲ ಇಲ್ಲಿ ರುಬ್ಬಿಟ್ಕೊಂಡಿದ್ದೀನಿ. ಮಿಕ್ಸಿ ಜಾರಲ್ಲಿ ರೆಡಿ ಇದೆ ನೋಡಿ ಫ್ರೆಂಡ್ಸ್. ಇದನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಸ್ವಲ್ಪ ಕುದಿಸ್ಕೊಳ್ಳಿ. ದಿಢೀರ್ ಉಪ್ಪಿನಕಾಯಿ ಹಾಕಿದ್ರೆ ಒಂದು ಅಟ್ಲೀಸ್ಟ್ ಒಂದು ಹದಿನೈದು ಇಪ್ಪತ್ತು ದಿವಸ ಆದರೂ ಇಟ್ಕೊಳ್ಬೇಕಾಗತ್ತಲ್ವಾ, ಅದು ಈ ಥರ ಚೆನ್ನಾಗಿ ಕುದಿಸ್ಕೊಂಡ್ರೆ ಹಾಳಾಗಲ್ಲ ಅಂತ ಅಷ್ಟೇ, ಬೇರೇನಿಲ್ಲ. ಎಣ್ಣೆಯಲ್ಲೇ ಹಾಕ್ಕೊಳ್ಳಿ, ಆದಷ್ಟು ಕೊಬ್ಬರಿ ಎಣ್ಣೆ ಯೂಸ್ ಮಾಡಿ. ಕೊಬ್ಬರಿ ಎಣ್ಣೆ ಹಾಕ್ಕೊಂಡ್ರೆ ಬೇಗ ಹಾಳಾಗಲ್ಲ ಉಪ್ಪಿನಕಾಯಿ, ಚೆನ್ನಾಗಿರುತ್ತೆ ನೋಡಿ ಫ್ರೆಂಡ್ಸ್. ಈ ಥರ ಎಣ್ಣೆ ಮೇಲ್ಗಡೆ ಬರ್ತಾ ಇದೆ, ಮಸಾಲ ಚೆನ್ನಾಗಿ ಕುದ್ದು ಆ ಥರ ಆದಾಗ ನೀವು ಆಫ್ ಮಾಡಿಕೊಂಡ್ರೆ ಸಾಕು. ಆಫ್ ಮಾಡಿಕೊಂಡು ಕಟ್ ಮಾಡ್ಕೊಂಡಿರೋ ಮಾವಿನಕಾಯಿ, ನಾನಿಲ್ಲಿ ಮಾವಿನಕಾಯಿ ಕಟ್ ಮಾಡಿ ರೆಡಿ ಇಟ್ಕೊಂಡಿದ್ದೀನಿ. ಮಾವಿನಕಾಯಿ ಕಟ್ ಮಾಡಿ ರೆಡಿ ಇಟ್ಕೊಂಡಿದ್ದೀನಿ ನೋಡಿ. ಇದು ಮಸಾಲೆ ತುಂಬ ರೆಡಿ ಆದಮೇಲೆ ಫುಲ್ ತಣ್ಣಗಾದ್ಮೇಲೆ ಇದಕ್ಕೆ ಹಾಕಬೇಕಾಗುತ್ತೆ. ಫುಲ್ ತಣ್ಣಗಾಗಬೇಕು, ಸ್ವಲ್ಪ ಕೂಡ ಬಿಸಿ ಇರಬಾರ್ದು. ಆವಾಗನೇ ಉಪ್ಪಿನಕಾಯಿ ಮೆತ್ತ ಮೆತ್ತಗೂ ಆಗಲ್ಲ. ಮಸಾಲೆ ರೆಡಿಯಾಗಿದೆ ನೀಟಾಗಿ ಕುದ್ದು. ನಾನು ಇವಾಗ ಸ್ಟವ್ ಆಫ್ ಮಾಡ್ತೀನಿ. ಇದು ತಣ್ಣಗಾದ್ಮೇಲೆ ಮಸಾಲೆನ ಉಪ್ಪಿನಕಾಯಿಗೆ ಮಿಕ್ಸ್ ಮಾಡಿ. ನಾನು ಉಪ್ಪನ್ನು ಕೂಡ ಅದರಲ್ಲೇ ಹಾಕಿರೋದ್ರಿಂದ ನಾನು ಜಸ್ಟ್ ಮಾವಿನಕಾಯಿ ಕಟ್ ಮಾಡಿಟ್ಟಿದ್ದೀನಿ. ಇದು ಹದಿನೈದು ದಿವಸ ಇಟ್ಟರು ಇದೇ ಫ್ರೆಶ್ನೆಸ್ಸಲ್ಲೇ ಇರುತ್ತೆ. ಕಾರಣ ಇಷ್ಟೇ, ನಾವು ಉಪ್ಪಾಕಿ ಸಪ್ರೇಟಾಗಿ ನೆನೆಸಿಡಲ್ವಲ್ಲ ಮಾವಿನಕಾಯಿ, ಅದರಿಂದ ಅದಕ್ಕೋಸ್ಕರ ಅದು ಹಾಳಾಗಬಾರ್ದು, ಆ ಒಂದು ಫ್ರೆಶ್ನೆಸ್ಸೇ ಇರಬೇಕು ನಮಗೆ. ತಿನ್ ಒಂದೊಂದು ಟೈಮ್ ತಿಂದ್ರೂ ಹದಿನೈದು ದಿವಸದ ಉಪ್ಪಿನಕಾಯಿ ಅನ್ನೋ ಫೀಲೇ ಬರಬಾರ್ದು ಅನ್ನೋದಕ್ಕೋಸ್ಕರ ಮಸಾಲೆ ತಣ್ಣಗಾದ್ಮೇಲೆ ನಾನು ಇದು ಮಿಕ್ಸ್ ಮಾಡಿ ಒಂದು ಜಾಡಿಯಲ್ಲಿ ಹಾಕಿಡ್ತೀನಿ ನೋಡಿ ಫ್ರೆಂಡ್ಸ್. ಮಸಾಲೆ ಇವಾಗ ನೀಟಾಗಿ ಆರಿದೆ, ತಣ್ಣಗಿದೆ. ಆಮೇಲೆ ಉಪ್ಪಿನಕಾಯಿ ಇಲ್ಲಿ ನೋಡಿ ಒಂದು ಪಾತ್ರೆಗೆ ಹಾಕಿಟ್ಕೊಂಡಿದ್ದೀನಿ. ಇವಾಗ ಈ ಮಸಾಲೆನ ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ.
ಕೈ ಹಾಕಬೇಡಿ, ಆದಷ್ಟು ಸ್ಪೂನು ಆ ಥರ ಯೂಸ್ ಮಾಡಿ. ಹಸಿ ಹಸಿ ನೀರು ಕೈಯಲ್ಲೆಲ್ಲ ಮುಟ್ಟೋದು, ನೀರು ಸ್ಪೂನ್ ತೆಗೆದು ಅದಕ್ಕೆ ಹಾಕೋದು ಮಾಡಿದ್ರೆ ಬೇಗ ಉಪ್ಪಿನಕಾಯಿ ಹಾಳಾಗುತ್ತೆ. ಆದಷ್ಟು ಸ್ವಲ್ಪ ಹೈಜಿನಿಕ್ ಆಗಿ ಮೇಂಟೈನ್ ಮಾಡಿದ್ರೆ ಚೆನ್ನಾಗಿರುತ್ತೆ ಉಪ್ಪಿನಕಾಯಿ. ಇದು ಚೆನ್ನಾಗಿ ಮಿಕ್ಸ್ ಮಾಡಿ ನಾನು ಜಾಡೀಲಿ ಹಾಕಿಡ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು ಈ ಥರ. ಗಮ್ಮನ್ ಸ್ಮೆಲ್ ಬರ್ತಿದೆ ಸೂಪರಾಗಿ. ಇವಾಗಲೇ ತಿನ್ನಬೇಕು ಅನಿಸ್ತಿದೆ, ಆ ಥರ ಇದೆ. ನೀವು ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನೋಡಿ ಫ್ರೆಂಡ್ಸ್, ದಿಢೀರ್ ಉಪ್ಪಿನಕಾಯಿ ರೆಡಿಯಾಗಿದೆ. ತುಂಬ ಚೆನ್ನಾಗಿದೆ, ಕಲರ್ಫುಲ್ಲಾಗಿದೆ. ನೋಡ್ತಾ ಇದ್ದರೆ ತಿಂತಾ ಇರಬೇಕು ಅಂತ ಅನಿಸುತ್ತೆ. ಈಗ ನಾನು ಇಲ್ಲೊಂದು ಪಿಂಗಾಣಿ ಜಾರಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಇದ್ರೊಳಗಡೆ ಎಲ್ಲ ಸ್ಟೋರ್ ಮಾಡಿರ್ತೀನಿ. ಸ್ಟೀಲ್ ಪಾತ್ರೆಯಲ್ಲಿ ಇಡಬಾರ್ದಲ್ವ, ಸ್ಟೀಲ್ ಪಾತ್ರೆ ಅಲ್ಯೂಮಿನಿಯಂ ಪಾತ್ರೆಯಲ್ಲಿ ಇಟ್ಟರೆ ಬೇಗ ಹೊಟ್ಟೆ ಆಗಿಬಿಡುತ್ತೆ ಪಾತ್ರೆ. ಅದರಿಂದ ಪಿಂಗಾಣಿ ಪಾತ್ರೆಯಲ್ಲಿ ಹಾಕಿಡ್ತಾ ಇದ್ದೀನಿ. ಪ್ಲಾಸ್ಟಿಕಲ್ಲೂ ಹಾಕಿಟ್ಕೋಬೋದು, ಬಟ್ ಪ್ಲಾಸ್ಟಿಕಲ್ಲಿ ಹಾಕಿಟ್ಕೊಂಡ್ರೆ ಅಷ್ಟು ದಿನ ಇಟ್ಕೊಳ್ಳೋಕ್ಕಾಗಲ್ಲ. ಪಿಂಗಾಣಿಯಲ್ಲಾದರೆ ಟೆಂಪ್ರೇಚರ್ನ ಮೇಂಟೈನ್ ಮಾಡುತ್ತಲ್ವ, ಬ್ಯಾಲೆನ್ಸ್ ಆಗುತ್ತೆ. ನಮ್ಗೆ ಎಷ್ಟೇ ಹೀಟ್ ಟೆಂಪ್ರೇಚರ್ ಇದ್ದರೂ ಕೂಡ ಇದರಲ್ಲಿ ಬ್ಯಾಲೆನ್ಸ್ ಆಗಿಬಿಡುತ್ತೆ, ಬೇಗ ಹಾಳಾಗ್ದಿರ ಚೆನ್ನಾಗಿರುತ್ತೆ ಉಪ್ಪಿನಕಾಯಿ ಅದರಲ್ಲಿ. ನೋಡಿ ಫ್ರೆಂಡ್ಸ್, ನೋಡಿದ್ರಲ್ಲ ದಿಢೀರ್ ಉಪ್ಪಿನಕಾಯಿ. ನೋಡಿ ಫ್ರೆಂಡ್ಸ್, ಜಾಡಿಗೆ ಹಾಕಿ ರೆಡಿ ಮಾಡಿಟ್ಟಿದ್ದೀನಿ. ಇದೇ ಥರ ಬೇರೆ ಯಾವುದಾದ್ರೂ ರೆಸಿಪೀಸ್ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಟ್ರೈ ಮಾಡಿ ಯಾವ ಥರ ಇದೆ ಅಂತ ನನಗೆ ಕಮೆಂಟ್ಸ್ ಮಾಡಿ. ನಿಮ್ದು ಯಾವ ಥರ ಉಪ್ಪಿನಕಾಯಿ ಬಂದಿದೆ ಅಂತ ನಂಗೆ ಕಮೆಂಟ್ಸ್ ಮಾಡಿ. ಆಲ್ಮೋಸ್ಟ್ ಇದನ್ನೆಲ್ಲ ಮಲೆನಾಡು ಸೈಡವ್ರು ಮಾಡೇ ಮಾಡ್ತಾರೆ ಉಪ್ಪಿನಕಾಯಿ. ಎಕ್ಸ್ಪೆಷಲಿ ಮದುವೆ, ಎಂಗೇಜ್ಮೆಂಟು, ಸತ್ಯನಾರಾಯಣ ಪೂಜೆಗಂತೂ ಇದಿದ್ದೇ ಇರುತ್ತೆ ನಮ್ಮ ಸೈಡಲ್ಲಿ. ಅದೇ ಮೆಥಡಲ್ಲೇ ನಾವು ಮಾಡಿರೋದು. ನಮ್ಮ ಅಜ್ಜಿ ಇದೇ ಥರನೇ ಮಾಡೋದು, ಅದನ್ನು ನೋಡಿನೇ ನಾನು ಮಾಡಿರೋದು. ಟ್ರೈ ಮಾಡಿ. Thank you.